ಅಲ್ಲ ಕಮಲಕ್ಕ, ಹೇಳಕ್ಕ, ಚೆನ್ನಾಗಿದೀಯಕ್ಕ? ಉಂಕನೆ ಸದಿ ಚೆನ್ನಾಗಿವ್ನಿ. ನೀನೇನ್ ಮಾಡ್ತಿದೀವ? ಚೆನ್ನಾಗಿದೀಯಾ? ಏನಿಲ್ಲಕ್ಕ, ಹೇಳಕ್ಕ ಕುಂತಿದೆ ಮಗ. ಏನೋ ಒಂದ್ ದಿವಸ ಹೇಳ್ಬೇಕು, ಹೊರ್ಗಡೆಗೆ ಬಾಯ್ಲಿ. ಹ್ಞೂ, ಹೇಳಕ್ಕ, ಹೊರ್ಗಡೆ ಇವನಿಕತೆ ಯಾರು ಇಲ್ಲ ಕತೆ. ಯಸದಿ, ಜಯಣ್ಣ ಎಲ್ಲೋಯ್ತು? ಮೈಸೂರಿಗೆ ಹೋದ್ರು ಕನಕ. ಯಾಕಕ್ಕ, ಯಾವ ಮೈಸೂರಿಗೆ ಹೋಗಿದ್ದನು? ಅಲ್ಲಕಂತೈ, ನೀನು ಹಿಂಗೆ ನಿಗ ನೋಡ್ಕೊಳ್ಳೋದು. ನಿನ್ ಗಂಡ ಇಲ್ಲಿಗೆ ಬಂದನ್ ಕೆಂಪಕ್ಕನ ಮನೆಗೆ. ನೋಡ್ ಕಮಲಕ್ಕ, ಮಾತಾಡಿದ್ರು ಮಾತಾಡಿದ್ರು ಅಂತನಲ್ಲ. ಆ ನಾನು ಅಷ್ಟು ಬಗ್ಗೆನ ಕೇಳ್ತೇನೆ, ಎಲ್ಲೋಯ್ತದಿ ಎಲ್ಲೋಯ್ತದಿ ಅಂದ್ರು ಮೈಸೂರಿಗೋಸಿ ಕೆಲಸದೇ, ಅದೇನೋ ಶುಂಠಿ ಗೊಡೆಗೆ ಔಷಧಿ ತರಬೇಕು, ಇಲ್ಲಿ ಇಲ್ಲ ಅಂದ್ಬಿಟ್ಟು. ಆ ನಮ್ಮೂರಲ್ಲಿ ಹತ್ತು ಅಂಗಡಿ ಬೇಕನಕ ಔಷಧಿ ಅಂಗಡಿಗಳು. ಹಾಂ, ಅಂಥದ್ರಲ್ಲಿ ಮೈಸೂರಿಗೆ ಹೋಯ್ತೀನಿ ಅಂದಾಗಲೇ ಅನುಮಾನ ಬರ್ತದೆ ನನಗೆ, ಔಷಧಿ ತರ್ತೀನಿ ಅಂತ. ಇಲ್ಲಿ ಸಿಗಕ್ಕಿಲ್ಲ. ಕಳೆ ಔಷಧಿ ಅಲ್ಲಿ ಚೆನ್ನಾಗಿರೋದು ಇದ್ದದಂತೆ ತರ್ತೀನಿ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಬಂದವನಲ್ಲ. ಇವನು ಯಾಕೆ ಹಿಂಗೆ ಆಡ್ತಾ ಇದ್ದಾನು? ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ಇವನು? ನಿನ್ನ ಬಾಯಲ್ಲಿ ಮುಣ್ಣಾಕ ಇವನ. ನಾನು ನೋಡಿದ್ರೆ ಹೆಂಗೋ ಕೇಸ್ ಹಾಕೊಂಡು ಹೊಸಿಯ ತಕೊಳ್ಳೋದ ಆಸ್ತಿ ಅಂತ ನಾನಿಲ್ಲಿ ಹೋರಾಟ ಮಾಡ್ತಾ ಕುಂತೀವ್ನಿ. ಆ ಇವನ್ಗೆ ಏನು ಕೇಳಿ ಬಂದಿರೋದು ಇವನಿಗೆ? ಹೋಗಿ ಹೋಗಿ ನಂಟುಸ್ತಾನೆ ಬೆಳೆಸ್ತಾ ಕುಂತವನಲ್ಲ, ಮಾತಾಡಿದ್ರು ಮಾತಾಡಿದ್ಲು ಅಂತಾನಲ್ಲ. ಬರ್ಲಿ ಸುಮ್ಕಿರು. ಎಲ್ಲಿ ನೋಡ್ದೆ, ಎಲ್ಲಿದ್ದಾನು? ಮನೆ ಮನೆ ತಕ್ಕ ಹೋಗಿದ್ದ ನೀನು? ಮನೆ ತವಲ್ಲ ಕಣವ, ಬಸ್ ಸ್ಟ್ಯಾಂಡಲ್ಲಿ. ಬಸ್ ಸ್ಟ್ಯಾಂಡ್ಗೆ ಕೂಟ್ರ ಮೇಲೆ ಕುಣಿಸ್ಕೊ ಬಂದ. ಏನು ಸುಮಾರು ಹೊತ್ತು ಅದು ಇದು ಅಂತ ಏನೇನೋ ನಿನ್ ಸುದ್ದಿನೇ ಮಾತಾಡ್ತಿದ್ರು. ನಾನು ಸರಿಯಾಗಿ ಕೇಳಿಸ್ಲಿಲ್ಲ ಒಟ್ಟಿಗೆ, ಆಯ್ತಾ? ಹಂಗೆ ಮಾತಾಡಿದ್ರು. ಆಮೇಲಿಂದ ತಿರ್ಗವ ಬಿಟ್ಬಿಟ್ಟು ಬಸ್ ಬರ್ತದೆ ಹತ್ತಿವ ಅಂದ್ಬಿಟ್ಟು ಹೋದ. ತಿರ್ಗ ತಿರ್ಗಿಸ್ಕೊ ಬಂದು ಹೋದ. ನೀನು ಮಾತಾಡಿಸ್ತ ಜಯಣ್ಣನ? ಹ್ಞೂ, ಮಾತಾಡಿಸ್ದೆ. ಮತ್ತೆ ಗೊತ್ತಾ ಎಸದಿಗೆ ಬಿಟ್ಟು ಬಂದಪ್ಪ ಅಂತ ಅದಕ್ಕೆ ಗೊತ್ತಿಲ್ಲ. ಯಾಕೆ ಹೇಳನೆ ಹಂಗೆ ಹಿಂಗೆ ಅನ್ಕೊಂಡು ಅವಳು ಕಂಡ್ರೆ ನನಗೆ ಹೆದರ್ಕ ಗೊತ್ತಾಗ್ಬಿಡ್ತಾನೆ, ಏನು ಮಾಡಾಳು ಹಂಗೆ ಹಿಂಗೆ ಅಂತ ಒಸಿದ್ ಮಾತು ಮಾತಾಡಿಲ್ಲ ಕಣ್ಮಗ. ನನಗೆ ಬೇಜಾರಾಯ್ತು ನೋಡು. ನೀನು ಯಾರಿಗೋಸ್ಕರ ಮಾಡ್ತಾ ಇದ್ದೀಯ? ಯಾರಿಗೋಸ್ಕರ ಮಾಡ್ತಾ ಇದೀವ? ಅವ್ರಿಗೋಸ್ಕರ ಅಂತ ಮಾಡ್ತಾ ಇರೋದು ನೀನು. ಅದನ್ನ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ಹಾಂ, ಯಾವ ಥರ ಬುದ್ಧಿ ಕಲ್ತವನೆ ನೋಡು. ನಿನ್ನ ಗಂಡನಿಗೆ ಬುದ್ಧಿ ಇಲ್ವಾ? ನಾನು ಎರ್ತಿ ಯಾಕೆ ಹೋರಾಟ ಮಾಡ್ತಿದ್ದಾಳೆ? ನಮಗೋಸ್ಕರ ಅಲ್ವಾ? ಅಲ್ಲ ಕಣ್ಮಗ, ನಾನು ಹೇಳೋದೊಂದು, ಈಗ ಆಸ್ತಿ ಪಾಸ್ತಿ ಕೇಸ್ ಹಾಕೊಂಡು ತಗೊಂಡಿರ್ತಾನೆ. ಏನು ನೀನು ಎದೆ ಬೇಕಾಕ ಓದಿ ಅವ್ರಿಗೆ ತಾನೆ, ನಿನ್ನ ಗಂಡ ಗಂಡು ಮಕ್ಳಿಗೆ ತಾನೆ, ಇನ್ಯಾರಿಗಾರು ಕೊಡ್ತಿದ್ದ? ಅರ್ಥನೇ ಮಾಡ್ಕೊಳಕ್ಕಿವಲ್ಲ ಮಗ. ಹಿಂಗಾದ್ರೆ ಹೆಂಗೆ? ಹಾಂ, ಹಿಂಗಾದ್ರೆ ಹೆಂಗ್ ಮಗ? ಇವನು ಗುಟ್ ಗುಟ್ನಲ್ಲಿ ಉಂಟುಸ್ತಾನೆ ಮಾಡ್ತಾ ಕುಂತಾನಲ್ಲ. ನಾನು ಹೇಳೋದೊಂದು ಕಣವ, ನಿನಗೆ ಬೇಡ್ದ ಓದ್ದು, ಅವನಿಗೇನು? ಏನು ಸಮಾಚಾರ? ಏನು ಸಮಾಚಾರ ಬಾವ? ಇಲ್ಲಿ ಬಂದು ಇಲ್ಲಿ ಮಾ ಇಲ್ಲಿ ಬರಬೇಕು, ಇವ್ರನ್ನ ನೋಡಬೇಕು, ಮಾತಾಡಬೇಕು ಅನ್ನೋದು ಏನಿದದು? ಏನಿದದು ಹೇಳು. ಅಯ್ಯೋ, ನನಗಂತೂ ನೋಡ್ಬಿಟ್ಟು ನನಗೆ ಕೋಪ ಹತ್ಬಿಡ್ತು ಕಣೆ ಸದಿ. ಸುಮ್ಮನೆ ಬಿಡ್ಬೇಡ ನೀನು, ಮನೆಗೆ ಬತ್ತೆ ಕೇಳು ನೀನು. ಅಕ್ಕ ಹಿಂಗೆ ಚಾಡಿ ಹೇಳ್ಕೊಡ್ತಾಳ ನನ್ ಕರು ಸಿಕ್ಕರೆ ನೀನು. ನಾನೇನು ಚಾಡಿ ಹೇಳ್ತಾ ಇಲ್ಲವ, ನಿಮ್ಮ ಮನೆ ಹಾಳಾಲಿ ಅಂತ ನಾನು ಹೇಳಕ್ಕಿಲ್ಲ. ಏನಪ್ಪ ಅಂದರೆ ನಿಯತ್ ಅನ್ನೋದು ಇರಬೇಕು ಮನ್ಸಂಗೆ. ನಿಜಕ್ಕೂ ನಿನ್ನ ಗಂಡನಿಗೆ ಯಾವುದೂ ಇಲ್ಲ. ನಾನು ಎರ್ತಿ ಯಾಕೆ ಹಂಗೆ ಬಟ್ಟಾಡಳು ಅನ್ನೋದು ಜ್ಞಾನ ಇರಬೇಕು. ನೀ ನನ್ನ ಕಣ್ಮಟ್ಕೆ ಪಾಪ ನೀನು ಲಾಯರು ಅಲ್ಲಿಗೆ ಇಲ್ಲಿಗೆ ಅಂತ ಅಲ್ಲಿತ ಕುಂತಿದೀಯ. ಹಾಂ, ಅಂಥದ್ರಲ್ಲಿ ಇವನು ಈ ಥರ ಬುದ್ಧಿ ಕಲ್ತ್ರೆ ಚಂದವ ಮಗ? ಚಂದವ? ಗೊತ್ತಾಗಕ್ಕಿಲ್ವ ಇವನಿಗೆ ಜಯಣ್ಣಂಗೆ? ಅಯ್ಯ ಬಿಡು ಬಿಡು, ನೀವು ಕಟ್ಕೊಂಡು ನೀನು ಏನಿದ್ನು ಮಾಡಕ್ಕಾಕಿಲ್ಲಕಂತ ಬಿಡು ಮಗ. ಹಿಂಗಂತಳ ಅನ್ಕ ಬೇಡ, ಯಾವ ಕೇಸು ಬೇಡ, ಏನು ಬೇಡ, ಸುಮ್ಮನಿರತ್ತಾಗಿ ಆಯ್ಕಿಲ್ಲ ಕಣ.
ಅವ್ನಿಗೆ ಬ್ಯಾಡ್ದ ಸುಮ್ಕಿರಕ ನಾನ್ ತಕತೀನಿ, ಅವ್ನಿಗ್ಯಾರು ಬ್ಯಾಡ ಬಿಡು ಅಂತ ಅವ್ನಿಗೆ ಕೊಡಕ್ಕೆ ಯಾರು ಹೋಯ್ತಿದ್ದರು? ನಾನು ಹೇಳೋದು ಕನಕ, ಈ ನನ್ನ ಮಗನಿಗೆ ನಾನು ಹೇಳಿವ್ನಿ, ನನಗೆ ಬ್ಯಾಡ್ದ ಜಾಗಕ್ಕೆ ಇವ್ನು ಯಾಕೆ ಹೋಗ್ಬೇಕಕ್ಕ, ನಾನೇ ನಮ್ಮ ಅಪ್ಪನ ಮನೆ ಬೇಡ ಅಂತ ತೊರೆದು ಬಿಟ್ಬಿಟ್ಟಿದ್ದೀನಿ ಅಲ್ವಾ, ಇವನೇ ನಂಟುಸ್ತಾರ ಮಾಡಬೇಕು ಅಂತ ಯಾಕೆ ನಂಟುಸ್ತಾರ ಮಾಡಕ್ಕೆ ಹೋಗಿದ್ದ ಇವನು? ಓ ಇವನು ಒಳ್ಳೆಯವನಾಗೋನು, ನಾನು ಕೆಟ್ಟವಳಾಗೋಳು, ನೋಡಿ ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತವನೆ ಅಂತ. ಹಾಂ ನೋಡು, ನನ್ನ ಮಗಳ ಮೈನೆ ಸರಿ, ನನ್ನ ಮಗಳೇ ಸರಿಲ್ಲ ಅಂತ ಅನ್ಸ್ಕೋಬೇಕಲ್ಲ, ಅದಕ್ಕೆ ಹಿಂಗೆ ನಾಟಕ ಆಡ್ಕೊ ಹೋಗಿದ್ದಾನೇನೋ ಅವ್ನ ಬಾಯಲ್ಲಿ ಮುನ್ನಾಕ. ಬರ್ಲಿ ಸುಮ್ಕಿರು, ಇಳಿಸ್ತೀವಿ ಸರಿಯಾಗಿ ಮರುವದಿಯೇ, ಸುಮ್ಮನೆ ಬಿಟ್ಟುಟ ನಾನು ನೋಡ್ಕೊ ಕಮಲಕ್ಕ ಯಾವ ಕೆಲಸ ಮಾಡ್ತೀನಿ ಅವನಿಗೆ ಅಂದ್ಬಿಟ್ಟು. ಓಹೋ ನೋಡು, ಮತ್ತೆ ಏನೋ ರಾಜರಷ್ಟು ಅಂಥದ್ದು ಇರ್ಗಾರ ಆಗಿದ್ರೆ ಹೋಗ್ಬೇಕಲ್ಲ ಹೇಳೋನು, ನಿಮ್ಮ ಮನೆಗೆ ನಿಮ್ಮ ಊರಿಗೆ ಹೋಯ್ತವ್ನಿ ಅಂತ ಹೇಳ್ಬೇಕಾಗಿತ್ತು. ಓ ಆಗ ತಾಕತ್ತಿತ್ತಿಲ್ಲ ಹೇಳಕ್ಕೆ ಅಲ್ವಾ ಇವನಿಗೆ, ಜನ್ಮಕ್ಕೆ ಬೆಂಕಿ ಇಕ್ಕ. ಯಾವ್ಯಾವ ನಾಟಕ ಆಡ್ತಾನೆ ಗೊತ್ತಾಕ ಇವನು, ಸಾಮಾನ್ಯ ನಾಟಕ ಇವನು. ಇರಲಿ ಸುಮ್ಕಿರ್, ಬರಲಿ ಮನೆಗೆ ಬರಲಿ, ಮಾಡ್ತೀನಿ ಅವನಿಗೆ. ಕಾಣೆ ಕಣೆ ಸರಿ, ನಿಮ್ಮ ಮನೆ ವಿಚಿತ್ರವೇ ಅರ್ಥ ಆಯ್ತಿಲ್ಲ, ಎಲ್ಲ ಒಂದೊಂಥರ ಆಡ್ತೀರಿ ಕತಾಕು. ಅಯ್ಯೋ ನನಗೇನವ ನಮಗೇನು ನೋಡು, ಏನಪ್ಪ ಅಂದರೆ ಒಟ್ಟು ಹೋಯ್ತದೆ ಪಾಪ, ನೀನು ಲಾಯರು ಗೀಯರು ಅಂತ ಕಟ್ಕೊಂಡು ಹೊಡೆದಾಡೋದು, ಇವು ನೋಡಿದ್ರೆ ಇವು ಹಿಂಗಾಡೋದು. ಅಯ್ಯೋ ಕಾಣೆ. ಸರಿ ಕಣವ, ಆಯಿತು. ಆಮೇಲೆ ನಿಮ್ಮ ಅಪ್ಪರು ಕಣವ ಹೆಂಗೆ ದಿಮಾಕುರ್ ಮಾತು ಹೇಳ್ತೈತ ಗೊತ್ತಾ ತಮ್ಮಣ್ಣ, ನಾನು ಕೊಟ್ಟೆ ನಾನು ಕೊಟ್ಟು ಗಿಂಜಾಡ್ತಾವನೆ, ನೀನು ಹೇಳ್ತೀಯ ಫೋನ್ ಮಾಡಿ, ನೀನು ಇದೆಲ್ಲ ಹೇಳಕ್ಕೆ ಅಂತ ನನ್ನ ಆ ಕೆಲಸಕ್ಕೆ ಇಸ್ಕೊಂಡಿದ್ದಾರ ಹೇಳಿ ನೀನೇ, ನಿಮ್ಮ ಅಪ್ಪಗೆಲ್ಲ ಮಾತಾಡ್ಬೋದಾ? ಹಾಂ, ನಾನು ಯಾವತ್ತಾರ ನಿನಗೆ ತಂದಾಕಿದ ಮಗ, ಇಲ್ಲಿಂದ ಅಲ್ಲಿಂದ ಇಲ್ಲಿ ಇರೋದು ಮಾತಾಡೀನಿ, ಇಲ್ದೋದು ನಾನು ಹೇಳ್ತೀನಿ, ಹೇಳೇ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ, ಇರೋದು ಮಾತಾಡೀನಿ, ಈಗಿರುತ್ತಾನೆ, ಈಗ ನಿನ್ ಗಂಡ ಇಲ್ಲಿಗೆ ಬಂದಿರೋದು ದೀಟ ತಾನೆ, ಇಲ್ದೋದು ಹೇಳ್ತಾ ಇದ್ದಾನವ ಹೇಳಿ ನೀನೇ. ಸುಮ್ಮನೆ ನಮಗೂ ಒಂದೊಂದು ಮಾತಂದು ಬೇಜಾರು ಮಾಡೋದು ಇವರು. ಹೆಂಗೆಲ್ಲ ಮಾತಾಡ್ತು ಗೊತ್ತಾ ನಿಮ್ಮಪ್ಪ, ನಮಗೆ ನಾನೇ ಬರ ಮಗ, ನಮಗೆ ನಾನೇ ಬರ, ಏನೋ ಪಾಪ ನನ್ನ ಆದ್ನೆ ಹಿಂಗೆ ಅಂತ ನಾನು ಅವ ನಿನ್ನ ಭಾಳ ಇಷ್ಟಪಡ್ತಿರೋದು ನಾನು, ಅದು ಬಿಟ್ರೆ ಇವೆಲ್ಲ ಅನ್ಸ್ಕೊಂಡು ಆಡ್ಸ್ಕೊಂಡು ನನಗೆ ನಿನಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಏನಿರೋದು. ಹಂಗು ಚಿನ್ನು ನೆನೆ ದಿವಸ ಅತ್ತೆ ಬಿಟ್ಲು, ಅಯ್ಯೋ ನೋಡಮ್ಮ ಪಾಪ ಕೊಂತಿ ಕುಣ್ಸಾರ ಕಣೋ ನಿಮ್ಮ ಮನೇಲಿ, ಕೊಂತಿ ಕುಣ್ಸ್ಕೊಂಡವ್ರೆ, ಅಯ್ಯೋ ನೋಡಮ್ಮ ಪಾಪ ಮನೆ ಮಗಳನ್ನೇ ಕರ್ದಿಲ್ವಲ್ಲಮ್ಮ ಇವರು, ಎಂತ ಕರ್ರಮ್ಮ ಇವರು ಅಂದ್ಬಿಟ್ಟು ಚಿನ್ನು ಹೊಸಿ ಹೇಳಲಿಲ್ಲ ಕಣಮ್ಮ, ಅತ್ತೆ ಬಿಟ್ಲು. ಅಳ್ತಾ ಕುಂತಿದ್ಲು. ನಾನು ಯಾಕವ ಹಿಂಗೆ ಅತ್ತಿಯ ನೀನು ಅಳ್ಬೇಡ ಸುಮ್ಕಿರು ಅನ್ನ. ಅದಕ್ಕೆ ಇಲ್ಲಿ ನೋಡಮ್ಮ ಮತ್ತೆ ಯಶೋದಂಟಿಯ ಪಾಪ ಕರಿನೇ ಇಲ್ವಲ್ಲಮ್ಮ, ಕರಿನೇ ಇಲ್ವಲ್ಲ, ಹ್ಞೂ ನೋಡು ಪಾಪ ಒಟ್ಟು ಉಳಿತದೆ ಕಣಮ್ಮ, ಅವ ಅಕ್ಕ ಏನು ಮಾಡೇ ಇಲ್ವಾ, ಹಂಗಾರೆ ಮನೆ ಮಗಳಲ್ವಾ ಅನ್ಕೊಂಡು ಏನು ಹೊಸಿ ಹೇಳಿಲ್ಲ. ನಾನೇ ಸಮಾಧಾನ ಮಾಡಿದೆ ಸುಮ್ಕಿರವ, ಆಯಿತು ಅತ್ತಿ ಅತ್ತಿ ತಲೆನೋವು ಬಂದದು ಅಳ್ಬೇಡ ಸುಮ್ಕಿರು ಅಂದ್ಬಿಟ್ಟು ಸಮಾಧಾನ ಮಾಡಿದೆ ಕಣ್ಮಗ, ನಿನ್ ಕಂಡ್ರೆ ಅಷ್ಟು ಆಸೆ ಮಾಡ್ತದೆ. ಆಮೇಲೆ ನೋಡಕ್ಕೆ ಹೋಗ್ಬೇಕು ಆಂಟಿ ನೋಡಕ್ಕೆ ಹೋಗ್ಬೇಕು ಅಂತಿತ್ತು ಒಂದು ನಾಲ್ಕು ದಿವಸ ಎಲ್ಲೂ ಒಯ್ಕಿಲ್ವಲ್ಲ ಆಳ್ಗರಿದು. ಅದಕ್ಕೆ ಆಂಟಿ ಮನೆಗಾರು ಹೋಗ್ಬಿಟ್ಟು ಬರೋದಾಗ ಮಮ್ಮ ಆಂಟಿ ನೋಡ್ಕೊಂಡು ಅಂದ್ಲು. ಅದಕ್ಕೆ ನೋ ಹೆಂಗಂತೀನಿ ಯಶೋದಂಟಿಗೆ ಏನಂದಳು ಸುಮ್ಕಿರವ ಅಂತ ಅಂದೆ. ಅಯ್ಯೋ ನೋಡ್ದ ಅಳ್ತಿತ್ತ ಕರ್ಕಬಕ್ಕ ಕಮಲಕ್ಕ ಕರ್ಕಬ ಯಾಕೆ ಅಲ್ಲ ಕನಕ, ನಾನು ನಿನ್ನ ತಂಗಿ ಹಂಗಲ್ವಾ, ನೀನು ಹೇಳಿ ಕೇಳಿ ಕರ್ಕ ಬರ್ಬೇಕಾ, ನೀನು ಬರ್ಬೇಕಾ, ನೀನು ಯಾವಾಗಾರ ಬರ್ಬೋದು ಕದ್ ಬಕ್ಕ ಅದೇ ಹಂಗಂದಿಯ ನೀನು, ನಾಳಿಕೆ ಬಾ, ನಾನು ಬೇಡ ಅಂದನ, ಬಂದು ವಾರ ಅಲ್ದ್ರೆ ಹದಿನೈದು ಸನ ಇರು ಏನಂತೆ, ಕರ್ಕಬ ಚಿನ್ನನು ಇರ್ಲಂತೆ.
ಕರ್ಕಬಕ್ಕ. ಸರಿ, ಕರ್ಕ ಬರ್ತೀನಿ. ಒಸಿ ಆಸೆ ಮಾಡಕ್ಕಿಲ್ಲ ಕಣವ ಯಶೋದಿ ನೀನ. ಅಯ್ಯೋ, ಆಂಟಿ ಚೆನ್ನಾಗಿರೋದ ಕೇಳಮ್ಮ, ಆಂಟಿ ಪಪ್ಪ ಆಂಟಿಗೆ ಬೇಜಾರು ಮಾಡ್ಬೇಡ ಕಣಮ್ಮ, ಕಾಯಿಯಮ್ಮ ಬಾವುನ್ಸಮ್ಮ ಅಂತ ನನ್ನ ಮಗಳು. ಅಯ್ಯೋ, ಅದು ಯಾಕ ಹಂಗೆ ನಿನ್ನ ಮೇಲೆ ಮನ್ಸು ಮಾಡಿಕೊಂಡಿದ್ದಾಳು? ಅಷ್ಟು ಆಸೆ ಮಾಡೋಳ ನನಗೆ ಸೋಜ್ಗ ಕಣವ. ಒಸಿ ಆಸೆ ಮಾಡಕ್ಕಿಲ್ಲ, ಒಸಿ ಆಸೆ ಮಾಡಕ್ಕಿಲ್ಲ. ಅಯ್ಯೋ, ಏನು ಮಾಡಿಯವ, ಏನು ಮಾಡಿಯೇ? ಅಲ್ಲಿದ್ದರ್ ಕಡ್ಲೆ ಇಲ್ಲ, ಕಡ್ಲೆ ಇದ್ದರ್ ಗಲ್ಲಿಲ್ಲ ಅನ್ನಂಗೆ ನೋಡು. ನನ್ನ ಮಗಳು ಇಷ್ಟು ಒಳ್ಳೆ ಮಗಳನ್ನ ಮುಂಡೆ ಮಗ ಅದ್ಗೇರ್ಸ್ಬಿಟ್ಟ. ಇವತ್ತು ತಿರ್ಗಿ ನೋಡಿಲ್ಲ ಕಣೆ ಸದಿ, ತಿರ್ಗಿ ನೋಡಿಲ್ಲ. ಏನು ಸಾಲ ತಕೊಬಿಟ್ಟಿನಿ ಅವಳ ಹೆಸರಲ್ಲಿ ಏನ್ಬಿಟ್ಟು ಈಗ ಎರ್ತಿ ಬೇಡ ಅಂತ ಬುಟ್ಟೆ ಹಾಕ್ಬಿಡದ. ಹಾಂ, ಎಲ್ಲಾರು ಹಬ್ಬ ನಾನು ಕಟ್ಕೊತೀನಿ, ಅದೇನು ಸಾಲ ತೀರ್ಸ್ಕೊಳ್ಳೋದ ನಿನ್ಗಿಂತ ಎಷ್ಟು ಎಲ್ಲ ಅನ್ಕೊಂಡು ಬಂದು ಕರ್ಕೊಂಡು ಹೋಗೋದ ಅಂತಿಲ್ಲ ಕಣ್ ಮಗ. ತಿರ್ಗಿ ನೋಡ್ನಿಲ್ವಲ್ಲ, ಇಲ್ಲ ಗಂಡ ಬಂದಿಲ್ಲ, ಇಲ್ಲ ಅತ್ತೆ ಬಂದಿಲ್ಲ, ಅಲ್ಲೇ ತಿರ್ಗುದ್ರು ಅವಳು ಉರ್ಮಿಳ. ಒಳಗೆ ಬಂದು ಮಾತಾಡ್ಸ್ಕೊಂಡು ಹೋಗೋದ ಸೊಸೆ ಅನ್ನೋದಿಲ್ಲ ಕಣ್ಮಗ. ನೀನೇ ಅಷ್ಟು ಆಸೆ ಮಾಡೋದು, ನನ್ನ ಮಗಳಿಗೂ ಯಾರು ದಿಕ್ಕಿಲ್ಲ ಕಣವ ನಿನ್ನಂಗೆ ಪರದೇಸಿ. ಅದಕ್ಕೆ ಹಂಗಂತಿತ್ತು, ಅತ್ತೆ ಮನೆಗಾರ ಹೋಗ್ಬಿಟ್ಟು ಯಶೋದತ್ತೆ ಯಶೋದಂತೆ ಮನೆಗಾರ ಹೋಗ್ಬಿಟ್ಟು ಬರೋಕಾಯ್ತದೆ ಅಂತ. ಅದಕ್ಕೆ ಸುಮ್ಕಿರವ ಪಾಪ, ಅವಳಿಗೆ ಟೆನ್ಷನ್ ಕೊಡೋದು ಬೇಡ, ನಾವು ಹೋಗಿ ಅಂದ್ಬಿಟ್ಟಾಗ ಅಂದೆ. ಅಯ್ಯೋ, ಕರ್ಕಬ ಕಮ್ಲಕ್ಕ, ಎಂತ ಟೆನ್ಷನು ಎಂತ ಟೆನ್ಷನ್ ಇಲ್ಲ, ಏನೂ ಇಲ್ಲ, ಕರ್ಕಬ ನೀನು. ಅವಕ್ಕೆಲ್ಲ ನನ್ನ ತಲೆಗೆಡ್ಸ್ಕೊಳಕಿಲ್ಲ ಕತೆ. ಹ್ಞೂ ಸರಿ, ಕರ್ಕಬಕ್ಕ. ಆಯ್ತು, ನಾಳೆ ಕರ್ಕ ಬರ್ತೀನಿ ಮಗ. ಇದು ನಿನ್ನ ಗಂಡನಿಗೆ ಬಿಡ್ಬೇಡ ನೀನು, ಬಂದರೆ ಸರಿ ವಿಚಾರಿಸು, ಯಾಕೆ ಹಿಂಗೆ ಮಾಡಿದೆ ನೀನು, ಸರಿ ನೀನು ಬುದ್ಧಿ ಕಲ್ತಿರೋದು, ನೀನು ಎತ್ತಿಗೆ ಬೆಂಕಿ ಕಾ ಅಂದ್ಬಿಟ್ಟು ಉಗಿತಾ ನೀನು, ಎದ್ರಕಬೇಡ ನೀನು, ಎದ್ರಕೊಂಡು ಎದ್ರಕ ಕೂತ್ಕೊಂಡ್ರೆ ನೀನು ಸರ್ ಬರೋಕಿಲ್ಲ ಕಣೆ ಸೋದಿ. ನಾನು ಏನಂದೆ ಏನು ಬೇಕಾರೆ ಏನು ಅಕ್ಕ ಚಾಡಿ ಕೊಡ್ತಾಳಲ್ಲ ಅನ್ಕೋಬೇಡ ನೀನು. ಅವ್ನ ಕೈ ತಪ್ಪೋಯ್ತಾನೆ ಮಾತ್ರ ಹೇಳ್ತಾನೆ ಕೇಳ್ಕೊಬಿಡು. ಇಲ್ಲೇನು ಕೆಲಸ, ನೀನೇ ಇಲ್ಲ ಅಂದಮೇಲೆ ನಿನಗೆ ಅಪ್ಪನ ಮನೆ ಬೇಡ ಅಂದಮೇಲೆ ಅವ್ನಿಗೆ ಯಾಕೆ ಮಾವನ ಮನೆ ಯಾಕೆ ಬರ್ಬೇಕು ಅತ್ತೆ ಮನೆಗೆ? ಅವನು ಬರ ಕೂಡ್ದು ಹಂಗಿರ್ಸ್ಕೊ ನೀನು, ಹಿಂಗಂತಾಳಲ್ಲ ಅಂತ ಅನ್ಕೋಬೇಡ ನೀನು. ಬರ್ಲಿ ಹೋಗಕ್ಕ, ಇಲ್ಲಿರ್ತೀನಿ ಸರಿಯಾಗಿ ಮರುವದಿಯಾ. ಯಾಕೆ ಹೋಗಿದೆ ಗುಲಾಮ್ ನನ್ನ ಮಗನೇ, ಯಾಕೆ ಹೋಗಿದೆ ನೀನು? ನನಗೆ ಬೆಳೆದೋದ್ಮೇಲೆ ನಿನಗೆ ಯಾಕೆ? ನಮ್ಮ ಅಪ್ಪನ ಮನೆ ನನಗೆ ಬೇಡ ಅಂತ ನಾನೇ ಬುಟ್ಟಾಕಿದ್ಮೇಲೆ ನಿನ್ಗೆ ಯಾಕೆ ಅಂದ್ಬಿಟ್ಟು ಹೋಗಿತೀನಿ ಸುಮ್ಕಿರು. ಹೋಗಿ ಹೋಗಿ ಚೆನ್ನಾಗಿ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.